ಇಲ್ಲಿ ನೋಡ್ತಾ ಇದ್ದೀರಾ, ಪೂಜೆಗಳು ಎಷ್ಟೋ ರೀತಿಯಾಗಿ ಮಾಡ್ತಾರೆ. ಯಾಕಂದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲೂ ಕೂಡ ಹಲವಾರು ಥರದ ಪಂಗಡಗಳಿವೆ. ಆ ಪಂಗಡಗಳ ಅನುಸಾರವಾಗಿ ಇಲ್ಲಿ ತಮ್ಮ ಪದ್ಧತಿಗಳನ್ನು ಅನುಸರಿಸುತ್ತಾರೆ. ಕೆಲವರು ಹಿಟ್ಟಿನ ಪಿಂಡವನ್ನು ಮಾಡಿದರೆ ಇನ್ನು ಕೆಲವರು ಅನ್ನದ ಪಿಂಡವನ್ನು ಮಾಡ್ತಾರೆ. ನೋಡಿ ಇಲ್ಲಿ ಇದುವೇ ಎಕ್ಸಾಕ್ಟ್ಲಿ ನಿಮಗೆ ಸಂಗಮ. ಆ ಕಡೆ ಒಂದು ನದಿ, ಈ ಕಡೆ ಒಂದು ನದಿ. ಸೊ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ ನೋಡಿ. ಎಲ್ಲ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ಇಲ್ಲಿ ತಮ್ಮ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದಾರೆ. ಪಿತೃಗಳ ಆಶೀರ್ವಾದವನ್ನು ಕೂಡ ಪಡಿತಾ ಇದ್ದಾರೆ. ನೋಡಿ, ಇನ್ನು ಕೆಲವರು ಪ್ರವಾಸಿಗರು ಇಲ್ಲಿ ಬಂದಿರೋದು, ಅವರು ಇಲ್ಲಿ ದೋಣಿ ವಿಹಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿವರೆಗೂ ಕರ್ಕೊಂಡು ಹೋಗ್ಬಿಟ್ಟು ನಿಮಗೆ ದೋಣಿ ವಿಹಾರ ಮಾಡಿಸ್ತಾರೆ. ಹೆಚ್ಚು ಕಡಿಮೆ ಒಬ್ಬರಿಗೆ ಒಂದು ನೂರು ರೂಪಾಯಿ ಇರಬೇಕು ಅಂದ್ಕೊತೀನಿ. ಕೇಳಿಲ್ಲ ನಾನು, ಕೇಳಿ ನಿಮಗೆ ಆದಷ್ಟು ಅದನ್ನು ಮಾಹಿತಿ ಕೂಡ ಕೊಡ್ತೀನಿ ಸ್ನೇಹಿತರೆ. ಆ ಕಡೆನೂ ಜನ ಅಲ್ಲಿ ಹೋಗ್ತಾ ಇದ್ದಾರೆ.
ಸರಿ ಬ್ರದರ್.
ಇಲ್ಲಿ ನೋಡಿ, ಸಿಖ್ ಸಮುದಾಯದವರು ಕೂಡ ಅವರ ಪದ್ಧತಿಯಂತೆ ಇಲ್ಲಿ ಪಿಂಡದಾನವನ್ನು ಮಾಡ್ತಾ ಇದ್ದಾರೆ, ಅಸ್ಥಿ ವಿಸರ್ಜನೆಗಳನ್ನು ಮಾಡ್ತಾ ಇದ್ದಾರೆ.
ಅದು ಹೆಂಗೆ ಮನ್ಸಿಗೆ ಬಂತು, ಹೋಗಿರ್ಲಿಲ್ಲ ಶ್ರೀರಂಗಪಟ್ಟಣ.
ನೋಡಿ, ಜನಗಳು ನಿರಂತರವಾಗಿ ಬರ್ತಾ ಇದ್ದಾರೆ. ನೂರಾರು ಜನ, ಸಾವಿರಾರು ಜನ ನೀವು ಇಲ್ಲಿ ನೋಡ್ಬೋದು. ಸ್ನೇಹಿತರೆ, ಒಂದು ಮಾಹಿತಿ, ಶ್ರೀರಂಗಪಟ್ಟಣ ಇರೋದು ದ್ವೀಪದಲ್ಲಿ. ಹಿಂದೆ ಇದು ಮೈಸೂರಿನ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಆಮೇಲೆ ಈ ರಾಜಧಾನಿ ಮೈಸೂರಿಗೆ ಶಿಫ್ಟ್ ಆಗಿದ್ದು ನಿಮಗೆಲ್ಲ ಗೊತ್ತಿರುವ ವಿಷಯ. ಇಲ್ಲಿ ಕೂಡ ನೀವು ಹಲವಾರು ಸಿನಿಮಾದ ಶೂಟಿಂಗ್ಗಳನ್ನು ಕೂಡ ಆಗಿರೋದು ನಾವು ಕಾಣಬಹುದು. ನದಿ ತುಂಬ ಕ್ಲೀನಾಗಿದೆ, ನೀಟಾಗಿದೆ, ನೀರು ಕೂಡ ಇರೋದು ಪ್ರಮುಖ.
ಓಕೆ.
ಸೊ ಇದಷ್ಟು ಮಾಹಿತಿ ನಿಮಗೆ ಶ್ರೀರಂಗಪಟ್ಟಣದಲ್ಲಿರುವ ಸಂಗಮ ಮಾಹಿತಿ, ತ್ರಿ ತ್ರಿವೇಣಿ ಸಂಗಮದ ಮಾಹಿತಿ. ಸೊ ನೀವೇನಾದರೂ ಬೆಂಗಳೂರಿಂದ ಮೈಸೂರಿಗೆ ಹೋಗುವಾಗ ಅಥವಾ ಮೈಸೂರಿಂದ ಬೆಂಗಳೂರಿಗೆ ಹೋಗುವಾಗ ಶ್ರೀರಂಗಪಟ್ಟಣಕ್ಕೆ ಬಂದರೆ ತಪ್ಪದೆ ಮಿಸ್ ಮಾಡದೆ ಸಂಗಮವನ್ನು ಭೇಟಿ ಕೊಟ್ಟು ನೀವು ಕೂಡ ಕಾವೇರಿ ದರ್ಶನವನ್ನು ಪಡೆದು ಪುನೀತರಾಗ್ಬೋದು ಅಂತ ನನ್ನ ಅನಿಸಿಕೆ. ಧನ್ಯವಾದ.